ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಭಾನುವಾರ, ಏಪ್ರಿಲ್ 20. ಇವತ್ತು ನಾವಿವಾಗ ಬೆಳಬೆಳಿಗ್ಗೆ ರೆಡಿಯಾಗಿ ಜಪಾನಲ್ಲಿದ್ದೀವಿ. ನಾವು ರೆಡಿಯಾಗಿ ಹೊರಗಡೆ ಹೊರಟಿದ್ದೀವಿ ನೋಡೋದಕ್ಕೆ ಅಂತೇಳಿ. ಈಗ ಯಾವ ಪಾರ್ಕಿಗೆ ಹೋಗ್ತಿದ್ದೆ ಇವತ್ತು?
ಚಿದೋರಿಗಾಫುಚಿ ಪಾರ್ಕ್ ಅಲ್ಲಿ.
ಎಂತ ಯೋಚನೆ ಮಾಡ್ಕೋತೀರಿ?
ಸಿಗ್ತಾ ಇಲ್ಲ, ಇಂಟರ್ನೆಟ್ ಇಲ್ಲ.
ಇಂಟರ್ನೆಟ್ ಖಾಲಿ ಆಗುತ್ತೆ. ಇವತ್ತು ಬೇರೆ ಸಂಡೇ. ಇಲ್ಲಿ ಹಿಂದ್ಗಡೆ ಕೂತವರು ಬೆಲ್ಟ್ ಕಡೆ.
ನಾನು ಬಿಟ್ರೆ.
ಮಧ್ಯದಲ್ಲಿ ಬಿಟ್ಟರೆ ಆ ಕಡೆ ಈ ಕಡೆ. ಎಷ್ಟೆಲ್ಲ ಮೋಸ ಮೇಣ ಇಕ್ಕದು ನೋಡಿ, ಎಷ್ಟು ಸೇಫ್ಟಿ ಮಾಡ್ಕತ್ತೆ ಇಲ್ಲಿ ಡ್ರೈವರ್ ನೋಡಿ.
ಅದು ತುಂಬ
ಎಲ್ಲ ಮಾಸ್ಕ್ ಹಾಕೊಂಡ್ ಎಲ್ಲ ಸುತ್ತಲೂ ಗ್ಲಾಸ್ ಎಲ್ಲ ಹಾಕಿ ಅಚ್ಚಿಗಿಚ್ಚಿಗಿತ್ತರು ಒಂಚೂರು ಎಂತ ಪ್ರಾಬ್ಲಮ್.
ಎಲ್ಲದಕ್ಕೂ ರಾಶಿ ಕೇರ್ಫುಲ್ ಆಗಿರ್ತದೆ.
Safety
virus ಬಂದ್ಬಿಟ್ರೆ ಎಲ್ಲ.
ಅಲ್ಲೂ ಮಾಸ್ಕ್ ಹಾಕಿದ್ರೆ ಆಗ್ತದೆ ಇಲ್ಲ.
ಹಂಗ ಮಾಸ್ಕ್ ನೋಡಿದಾಗೆಲ್ಲ ಕರೋನಾ ಟೈಮ್.
ಸೀಟ್ಗಿಂತ ಮೇಲೆ ಅಲ್ಲಿವರೆಗೂ ಇದ್ದು ಗ್ಲಾಸು, ಅವ್ನು ಫುಲ್ ಕವರ್ ಅಪ್ ಅಲ್ಲಿವರೆಗೆ ಗ್ಲಾಸ್ ಇತ್ತು. ಹೆಚ್ಚಿಗಿದ್ದವ್ರು ಒಂದು ಕೆಮ್ಮಿದ್ರು ಹಂಗೆಲ್ಲ ತಾಗೋಲ್ಲ ವೈರಸ್.
ಮೋಸ್ಟ್ಲಿ ಹಿಂದ್ಗಡೆಯಿಂದ ಕೆಲವೊಬ್ರು ಕಳ್ಳರು ಗಿಳ್ಳರೆಲ್ಲ ಕುತ್ತಿಗೆ ರೋಪ್ ಗೀಪ ಕೆಳದ್ ಬಿಡ್ತಾನೆ.
ಕಾಣ್ತದೆ ಜಾಸ್ತಿ ಇರ್ತದೆ ವೈರಸ್ಸಿಗೆ ಹೆದ್ರದ್ದು. ಆ ಕಳ್ಳೆ ಕೇಳ ಅದಕ್ಕೆ ಕೇಳೋದು ಗೊತ್ತಾ?
ಚೋ ಚೀ ಚೋ.
ಆಮೇಲೆ ಹಿಂಗೆ ಫೋಟೋ ತೆಗೆಯೋದು.
ಕಳ್ಳರು ಬಂದು ಇನ್ನೊಂದು ಒದ್ದಿಗಿದ್ದೆಲ್ಲ ಮಾಡಿ ತ್ರಾಸ ಕೊಡ್ತಾರೆ ನೋಡಿ, ಯಾರೋ ಒದಿತಿದ್ದ ಹಿಂದ್ಗಡೆ.
ಆಮೇಲೆ ಇಲ್ಲಿ ಯಾರೋ ಒಬ್ಬ ಎಂತೆಂತ ಮಾಡ್ತಿದ್ದ.
ಅದಕ್ಕೆ ಹಾಯ್ಕತ್ಬೇಕು.
ಇನ್ನು ಫೋಟೋ ಎಲ್ಲ ತೆಕ್ಕೊಂಡು ಎಂತೆಂತ ಮಾಡ್ತಿದ್ದ.
ಬಿರಾಶಿ ಪ್ರಾಬ್ಲಮ್ ಕೊಡ್ತಾವಳೆ.
ಮೇನ ಕೊಲೆ.
ಇದು ಬೋಟ್ ರೈಡಿಂಗ್ ಅಲ್ಲ, ಇದು ಬರೀ ಕೆರೆ.
ಬ್ಯಾಂಬು ಇಲ್ಲಿ ನೋಡು, ಬ್ಯಾಂಬು.
ಲೇಕ್ ಸುತ್ತಲೂ ಎಲ್ಲ ಜಾಗಿಂಗ್ ಮಾಡ್ತಿದ್ದ.
ಅಮ್ಮ, ಇಲ್ಲಿ ನೋಡು, ಬ್ಯಾಂಬು ಬ್ಯಾಂಬು.
ಆಚೆಗೂ ಒಂದು ಲೇಕ್ ಇದ್ದು, ಆ ಕಡೆನೂ ಒಂದು ಲೇಕ್ ಇದ್ದು.
ಇವಾಗ ಎಲ್ಲಿ ಹೋಗೋಣ ಅರ್ಥ ಆಗ್ತಿಲ್ಲ ಇಂಟರ್ನೆಟ್.
ಈ ಲೇಕಲ್ಲಿ ಬೋಟ್ ರೈಡಿಂಗ್ ಇದ್ದಂಗೆ ಕಾಣಿಸ್ತಿಲ್ಲ, ಆ ಲೇಕಲ್ಲಿ ಇದ್ದೀರ ಆಚೆ.
ಇಲ್ಲಿ ಚಿದೋರಿಗಾಫುಚಿ ಪಾರ್ಕಿಗೆ ಬಂದು ನೋಡಿದ್ರೆ ಬೋಟ್ ರೈಡಿಂಗೇ ಇರಲಿಲ್ಲ. ನಾವು ಬೋಟ್ ರೈಡಿಂಗ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಗೂಗಲಲ್ಲಿ ಸರ್ಚ್ ಮಾಡಿದಾಗ ಬೋಟ್ ರೈಡಿಂಗ್ ಬಗ್ಗೆ ಇತ್ತು.
ಆಮೇಲೆ ಇಲ್ಲಿ ಮೋಸ್ಟ್ಲಿ ತಪ್ಪು ಜಾಗದಲ್ಲಿ ಬಂದಿದ್ದೀವೇನೋ, ಮೋಸ್ಟ್ಲಿ ಆ ಕಡೆ ಯಾವ್ದಾದ್ರು ಬೇರೆ ಸೈಡ್ ಪಾರ್ಕ್ ಆಗಿರ್ಬೋದು, ಚೆಕ್ ಮಾಡೋಣ ಅಂದರೆ ಇಂಟರ್ನೆಟ್ಟು ಇರಲಿಲ್ಲ. ಫುಲ್ ಇಂಟರ್ನೆಟ್ಟೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಇಂಡಿಯಾದಲ್ಲಿ ಏರ್ಟೆಲ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಹಾಕ್ಸೋಣ ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಅದು ಮಾಡೋಕ್ಕಾಗಿರಲಿಲ್ಲ. ಸೊ ಹೋಗಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಇಂಟರ್ನೆಟ್ ಇಲ್ಲದೇ ಇವತ್ತು ಸುತ್ತಾಡೋಣ ಅಂದ್ಬಿಟ್ಟು ಪಾರ್ಕ್ ಓಡಾಡೋಕ್ಕೆ ಅಂತ ಹೊರಟ್ವಿ. ಇಲ್ಲೂ ಕೂಡ ಚೆರಿ ಬ್ಲಾಸಮ್ಸ್ ಹಾಕ್ಕೊಂಡಿತ್ತು, ಬಟ್ ಅಷ್ಟೊಂದು ಆಗಿರಲಿಲ್ಲ. ನಾವು ಗ್ವೆನ್ ನ್ಯಾಷನಲ್ ಪಾರ್ಕಲ್ಲಿ ಹೆಂಗೆ ನೋಡಿದ್ವು ಅಷ್ಟೊಂದು ಇರಲಿಲ್ಲ. ಮೂರ್ನಾಲ್ಕು ಮರಗಳೆಲ್ಲ ಸ್ವಲ್ಪ ಕಮ್ಮಿ ಇತ್ತು, ಹೂಗಳು ಎಲ್ಲ ಬಿದ್ದೋಗಿದ್ವು. ಬಟ್ ಗಾಳಿ ಜೋರಾಗಿ ಬರ್ತಿರೋದ್ರಿಂದ ಹೂಗಳೆಲ್ಲ ಹಾರ್ತಾ ಇದ್ವು. ಒಂಥರ ಚೆನ್ನಾಗಿತ್ತು ನಡ್ಕೊಂಡು ಹೋಗೋಕ್ಕೆ, ಬೆಳಗ್ಗೆ ನಮ್ಗೆ ಓಡಾಡೋಕ್ಕೆ. ಆರುಷಿ ಇಲ್ಲೊಂದು ಪಾರ್ಕಲ್ಲಿ ಬಂದು ಆಟ ಆಡ್ತಾ ಇದ್ದಾಳೆ. ನಮ್ಮದೆಲ್ಲ ಓಡಾಡಿದ್ಮೇಲೆ ಆಚೆ ಬಂದ್ವಿ, ಇಲ್ಲಿ ಏನಾದ್ರು ಕೇಳ್ಕೊಂಡೇನೋ ಹತ್ರದಲ್ಲಿದ್ದರೆ ಹೋಗೋಣ ಅಂತ. ಯಾಕಂದರೆ ಇಂಟರ್ನೆಟ್ ಇಲ್ಲದೆ ಇರೋ ಕಾರಣ ನಮಗೇನೂ ಮಾಡೋಕ್ಕಾಗಲಿಲ್ಲ. ಸ್ಟೇಷನ್ ಹುಡ್ಕೊಂಡು ಹೋಗೋದು ಅಥವಾ ಯಾವ ಲೈನಿಂದ ಎಲ್ಲಾದರೂ ಬೇರೆ ಕಡೆ ಹೋಗೋಣ ಅಂತ ಏನೂ ನೋಡೋಕ್ಕಾಗಲಿಲ್ಲ. ಸೊ ಯಾರಾದ್ರು ಕೇಳೋಣ ಅಂತ ಬಂದ್ವಿ, ಬೋಟ್ ರೈಡಿಂಗ್ ಎಲ್ಲಾದ್ರು ಹತ್ರದಲ್ಲಿ ಇದೆಯಾ ಅಂತ. ಅವರು ಒಂಚೂರು ಒಂದು 30 ಮಿನಿಟ್ಸ್ ವಾಕ್ ಮಾಡ್ಕೊಂಡು ಹೋಗಬೇಕು, ಸಿಗತ್ತೆ ಅಂತ ಅಂದರು. ನಾವು ಒಂದು 15 ಮಿನಿಟ್ಸ್ ಏನೋ ವಾಕ್ ಮಾಡ್ಕೊಂಡು ಹೋದ್ವಿ, ಬಟ್ ಗೊತ್ತಾಗಲಿಲ್ಲ ಅಲ್ಲಿ ಮುಂದೆ ಹೆಂಗೆ ಹೋಗೋದು ಅಂತ. ಒಂದು ಇಬ್ಬರು ಮೂರು ಜನ ಕೇಳಿದ್ವಿ, ಅವ್ರಿಗೆ ಪಾಪ ಟ್ರೈ ಮಾಡಿದ್ರು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಬಟ್ ಅವರಿಗೂ ಅರ್ಥ ಆಗಲಿಲ್ಲ ನಾವೇನು ಹೇಳ್ತಾ ಇದ್ದೀವಿ ಅಂತ. ಗೂಗಲ್ ಟ್ರಾನ್ಸ್ಲೇಟ್ ಮಾಡೋಣ ಅಂದರೆ ಇಂಟರ್ನೆಟ್ಟು ಬೇರೆ ಇರಲಿಲ್ಲ. ಸೊ ಸರಿ ಬಿಡು ಅಂದ್ಬಿಟ್ಟು ನಾವು ಅಲ್ಲೇ ಏನಾದ್ರು ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಅಲ್ಲೇ ಕೂತ್ಕೊಂಡ್ವಿ.
ಒಳ್ಳೆ ಗಾಳಿ ಬೀಸ್ತಾ ಇದೆ. ಎಷ್ಟು ಸಖತ್ತಾಗಿದೆ ಇಲ್ಲಿ ಅಂತೇಳಿ. ವೆದರ್ ಒಂಥರ ಚೆನ್ನಾಗಿದೆ, ಚಳಿ ಚಳಿ, ಬಿಸಿಲಿನ್ನೂ ಬಂದಿಲ್ಲ, ಮೋಡ ಮಳೆ ಬರೋ ಥರ ಇದೆ, ಒಳ್ಳೆ ಗಾಳಿ, ಸುತ್ತಲೂ ಗ್ರೀನರಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಲೇಕ್ ಕೂಡ ಇದೆ. ಈ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಆದ್ರೆ
ಯಾವ ಚಿದೋರಿಗಾ
ಇಲ್ಲೇ ಪಕ್ಕದಲ್ಲಿ ನ್ಯಾಷನಲ್ ಥಿಯೇಟರ್ ಇದೆ.
ದಿಬಿಯಾ, ಶಿಬುಯಾ, ಗಿನ್ಜಾ ಎಲ್ಲ ಇದೆ.
ಇಲ್ಲ ಹತ್ರ ಅದೆಲ್ಲ ಬೇರೆ ಬೇರೆ ರೂಟ್. ನಿನ್ನೆ ಶಿಬುಯಾ ಹೋಗಿದ್ವಲ್ಲ ನಂಗ, ಮೊನ್ನೆ ಶಿಬುಯಾ ಹೋಗಿದ್ದ. ಹೂ ಗಿಡಗಳ ರಾಶಿ ನಾನಿದ್ದು ಇಲ್ಲಿ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದೆ. ಈ ಮರದ ಹೂ ಅಂತೂ ಸಖತ್ತಾಗಿದೆ.
ಇಲ್ಲಿ ಓಡಾಡಿಕೊಂಡು ತಿರ್ಗಾ ವಾಪಸ್ ರೂಮಿಗೆ ಬಂದ್ವಿ.
ಎಲ್ಲ ಮರದಲ್ಲೂ ಒಂದೊಂದ್ ಥರ ಹೂವು.
ಇವತ್ತು ಸ್ವಲ್ಪ ಏನಾದರೂ ಬೇರೆ ಥರ ಮಾಡೋಣ, ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ಟು ಎಲ್ಲ ಇಲ್ಲೇ ಸುತ್ತಮುತ್ತ ಎಲ್ಲ ಓಡಾಡೋಣ ಅಂತ ಅಂದ್ಕೊಂಡ್ವಿ. ನಾನು ಒಂದು ತಲೆ ಸ್ನಾನ ಮಾಡಿಕೊಂಡೆ, ತುಂಬ ದಿವಸ ಆಗಿಬಿಟ್ಟಿತ್ತು, ಒಂದು 5 ಡೇಸ್ ಏನೋ ಆಗಿಬಿಟ್ಟಿತ್ತು ತಲೆ ಸ್ನಾನ ಮಾಡಿದೆ.
ಇದು ಹೆಚ್ಚಾಗಿದೆ ಇದಕ್ಕೆ ಲಾಸ್ಟ್ ಇಯರು. ಹಾಂ, ವೆರಿ ಬ್ಯಾಡ್.
ಬಸ್ನ ಮೇಲತ್ತು.
ಬಸ್ ಮತ್ತೆ.
ಇಲ್ಲಿ ಒಳ್ಳೆ ಮಜಾಕ್ ಬರ ನಂಗೆ ಬಂಕ್ ಬೇಡಬೇಕು ಅನಿಸ್ತು.
ಬಂಕ್ ಬೆಡ್ಡೆ ಚಲೋ ಇದ್ದು.
ಜಾಗನೂ ರಾಶಿ ತಿಂತಿಲ್ಲ.
ಬಂಕ್ ಬೆಡ್ಡಲ್ಲೇ ಮನೆ ಕಣ್ಣ ಅನಿಸ್ತಿತ್ತು ಈ ಬೆಡ್.
Rolling up, yeah. <laughs> Mommy. ಹೋಯ್.
ಇವಾಗ ನೆಕ್ಸ್ಟು ಎಲ್ಲಿಗೆ ಹೋಗೋಣ ಹಾಕ್ಬೇಕು?
ಎಲ್ಲಿಗೆ ಹೋಗೋದು ನೆಕ್ಸ್ಟ್?
ಸೈಕ್ಲಿಂಗ್.
ಸಸ್ಪೆನ್ಸ್.
ಇಲ್ಲಿ ಜಪಾನಲ್ಲಿ ಅಪಾರ್ಟ್ಮೆಂಟ್ಗಳೆಲ್ಲ ನೋಡಿ, ಚಿಕ್ಕದಾಗಿದ್ರು ಕೂಡ ತುಂಬ ಚೊಕ್ಕದಾಗಿ ನೀಟಾಗಿ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದನ್ನ ಕರೆಕ್ಟಾಗಿ ಮಾಡಿರ್ತಾರೆ ಮಾತ್ರ.
ಮತ್ತೆ ಇವತ್ತು ವೆದರು ಇದ್ದಲೆ.
ಎಲ್ಲ ಕಡೆಗೂ ಏನೆಲ್ಲ ಬೇಕೋ ಅದನ್ನ ಕರೆಕ್ಟಾಗಿ ಇಟ್ಟಿರ್ತಾರೆ. ನಾವು ದೊಡ್ಡ ದೊಡ್ಡ ಜಾಗದಲ್ಲೂ ಅಷ್ಟು ಚೆನ್ನಾಗಿ ಇಟ್ಕೊಂಡಿರಲ್ಲ, ಅಷ್ಟು ಚೆನ್ನಾಗಿ ಇಟ್ಟಿರ್ತಾರೆ ಮಾತ್ರ. ಎಲ್ಲ ವಸ್ತುನೂ ಇರುತ್ತೆ ಬೇಕಾಗಿದ್ದು, ನೀಟಾಗಿ ಇಟ್ಟಿರ್ತಾರೆ.
ಕತ್ತರಿಸ್ಕೊಡು.
ಎಂತದನ್ನ ಸೇಬಣ್ಣ?
ಈ ಸೌತೆಕಾಯಿ ಇದ್ದ.
ಇದೇ ಸೇಬು.
ಸೌತೆಕಾಯಿ ಬ್ಯಾಗಲ್ಲಿದ್ದು.
ಬ್ಯಾಗಲ್ಲಿದೆ ತಿನ್ನು. ಆರುಷ್, ಆರುಷ್ ತಿನ್ನು, ನಿನ್ನ ಬ್ಯಾಗಿಂದ ಇದೆಲ್ಲ ತೆಗಿತಿರು.
ನಂಗೂ ಬೇಕು.
ಹೋಗ್ತವೆ ಸ್ನಾನ ಮಾಡ್ಕೊ.
ಖುಷಿಗೊಂದು ಡ್ಯಾನ್ಸ್ ಮಾಡ್ತಾಳೆ.
ತಲೆ ಸ್ನಾನ.
ಅದಕ್ಕೆ ಇವಾಗ ಬಟ್ಟೆ ತೊಳೆಯೋದಕ್ಕೆ ಹಾಕಬೇಕು. ಒಂದು ರೌಂಡ್ ಬಟ್ಟೆ ತೊಳ್ಕೊಂಬಿಟ್ರೆ ಒಂದೆರಡು ದಿವಸಕ್ಕೆ ತೊಂದರೆ ಇಲ್ಲ. ಬಟ್ಟೆ ಇದೆ, ಆದರೂ ವಾಷಿಂಗ್ ಮಷಿನ್ ಇರೋದ್ರಿಂದ ಇಲ್ಲೇ ಬಟ್ಟೆ ತೊಳ್ಕೊಂಬಿಡೋಣ, ಮತ್ತು ಎಲ್ಲ ಹಾಗೆ ತೊಗೊಂಡು ಹೋಗೋದು ಬೇಡ ಅಂತೇಳಿ ಬಟ್ಟೆ ತೊಳೆಯೋದಕ್ಕೆ ಹಾಕ್ಕೊಂಡಿದ್ದಾಗಿದೆ ಮಿಷನ್ನಿಗೆ. ನೋಡಿ, ಇಲ್ಲಿ ಮಷಿನ್ ಈ ರೀತಿ ಇರುತ್ತೆ. ಈಗ ಹೇಗೆ ಮಾಡೋದು ಅನ್ನೋದನ್ನ ಟ್ರೈ ಮಾಡಿ ನೋಡಬೇಕು, ಯಾಕೆಂದರೆ ಇಲ್ಲೆಲ್ಲ ಜಪಾನಿ ಭಾಷೆಯಲ್ಲೇ ಇದೆ. ಅವ್ರಿಗೂ ಕೇಳಿದ್ರೆ ಎಲ್ಲ ಅವರು ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ ಅಂತ ಅಂದರು. ನೋಡ್ಬೇಕು ಇವಾಗ. ಮಷಿನಿಗೆ ಹಾಕಿದ್ದಾಗಿದೆ. ಸೋಪ್ ಪೌಡ್ರ್ ತೊಗೊಂಡು ಬಂದಿದ್ದೀವಿ. ಇವಾಗ ವಾಷಿಂಗ್ ಮಷಿನಿಗೆ ಹಾಕೋದಿಕ್ಕೆ ಅಂತೇಳಿ ಇಲ್ಲಿ ತೊಗೊಂಡು ಬಂದಂಥದ್ದು ಇದು. ಈಗ ಇಲ್ಲಿ ಹಾಕಬೇಕು ಈ ಪೌಡ್ರ್. ಇವಾಗ ಸೋಪ್ ಪೌಡ್ರ್ ಹಾಕ್ಕೊಂಡಿದ್ದಾಯಿತು.
ಇದು ವಾಶು, ಇದು rinse, dehydration, tank clean, reservation, dry, fashionable ಕ್ಲೋತ್ಸಿಗೆ ಇದು. ಇದು blanket, tank cleaning, time saving, standard, home style, room dry, ಇದೆಲ್ಲ ಕೋರ್ಸ್ ಯಾವ ಯಾವ ಥರ ಇದು. ಲಾಂಡ್ರಿ, ಡ್ರೈಯಿಂಗ್, ಡ್ರೈ ವಾಶ್. ಇದು ಸ್ಟಾರ್ಟ್, ಇದು ಸ್ಟಾರ್ಟ್ ಮತ್ತು ಪಾಸ್ ಎರಡು ಇದೆ. ಅಂತೂ ಕಟ್ ಮತ್ತು ಎಂಟ್ರಿ ಅಂತ ಕಟ್.
ಅದೇ ಸ್ಟಾರ್ಟ್ ಆಗಿರೋಣ ಮೊದಲು ಸ್ಟಾರ್ಟ್ ಮಾಡಿದೆ ಅಂತ ಸ್ಟಾರ್ಟ್ ಆಗ್ತಾ ಇಲ್ಲ.
How to set child.
ಅಲ್ಲೊಂದು ಎಂತ ವೆಲಾಚಿ ಹೇಳುವ ಕೆಫೆ ನೋಡು.
ನಿಂಗೆ ಅಕಿಹಾಬಾರ ಸ್ಟೇಷನ್ ಸಿಕ್ಬಿಡ್ತಾ?
Oh, cafe ವೆಲಾಸಿ.
ಹಾ.
ಸಿಕ್ಬಿಡ್ತಾ ಅಕಿಹಾಬಾರ ಸ್ಟೇಷನ್? ಬೆಳಗ್ಗೆ ಸಿಕ್ಕಿತ್ತಿಲ್ಲ.
ಅದು ಅಸಾಕುಸಾ ಬಾಸಿ.
ಅಲ್ಲ, ಅದಕ್ಕೂ ಅಲ್ಲಿ ಒಂದು ಟೀ ಕುಡಿದ ಪಕ್ಕಕ್ಕಿತ್ತ.
ಹಾ, ಏ.
That's a big pizza.
ಒಂಚೂರು ಇದು ಹಾಕಿ ನಂದು ಸಾರು ಬೇಕಲ್ಲ.
ಹಾಂ.
ಓಪನ್ ಮಾಡು ನೋಡುವ.
ಎಂತ ಇಟ್ಟಿದ್ದಾನೆ ಹಿಂಗಿದ್ದು ಮಜಾ ಇದ್ದು.
ಮಜಾ ಮಜಾ ಇದ್ದಲ್ಲಿ ಜಪಾನಲ್ಲಿ ಪಿಜ್ಜಾ ಪಾರ್ಟಿ.
ಬಂ ಬಂ ಬೋಲೆ. ಇದು ಹಿಂಗೆ ತಿನ್ನ Actually pizza.
Hmm.
Okay, pizza party, let's cut.
ಇದು ನೋಡಿ.
Japan ಅವ್ರು ಹೆಂಗೆ ಮಾಡ್ತಾಳಂದ್ರೆ ಟ್ರೈ ಮಾಡುವ ಹಾಗೆ.
ಆದರೂ
ಇಟ್ಲಿ ಅವ್ರು ಇನ್ನೂ ದಪ್ಪ ಮಾಡ್ತಾರೆ ಈ ಕಡೆ ಇದು ಮತ್ತೆ ಇದೆಲ್ಲ. ಇಟ್ಲಿ ನಿಜವಾದ ಪಿಜ್ಜಾ.
ಇಲ್ಲಿ ಬಂದಮೇಲೆ ಇಲ್ಲಿ ಕೂಡ ತಿಂಡಿನ ಟೇಸ್ಟ್ ಮಾಡಬೇಕಲ್ಲ, ಹೆಂಗೆ ಹೆಂಗಿರತ್ತೆ ಅಂತ.
ಇದು ಇಲ್ಲಿದಲ್ಲ, ಇದು ಇಟಾಲಿಯನ್.
ಇಲ್ಲಿದಲ್ಲ ಆ್ಯಕ್ಚುಲಿ, ಇಟಾಲಿಯನ್ ಪಿಜ್ಜಾ.
ಅಲ್ಲ,
ಎಲ್ಲ ಹೊರತೋತು.
ಇಲ್ಲಿ ಅವ್ರ ಊಟ ನಂಗೆ ಓಕೆ, ವೀಗನಲ್ಲಿ ಸಿಗ್ತದೆ ಅಂದರೆ ನಂಗೆ ಅವ್ರು ನೋಡಿದ್ರಲ್ಲಿ.
ಒಳ್ಳೆ ಟೇಸ್ಟ್ ಇದೆ.
ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ತದೆ, ಆಲಿವ್ ಆಯಿಲ್.
ಈಗ ಆರ್ಷಿ ಟೇಸ್ಟ್ ಮಾಡಲು ರೆಡಿ ಆಗ್ತಾ ಇದ್ಲು.
ಸ್ವಾದ
ಹೌದಲ್ಲ, ಹೌದು, ನೀನು ತಿನ್ನು.
ಅದು ಹರ್ಬಿದ್ವಿ ಮಜಾ ಇತ್ತು.
ತಂದ್ಕೊಳ್ಳೋದೆ ಏನಕ್ಕೆ ಮಾಡ್ತೀವಿ?
ನಿಂಗೆ ಬೇಕಾ ಅರಿಶಿಗೆ?
ಯಾರ್ಯಾರಿಗೆ ಯಾವುದು ಹೇಳಿ.
ನನಗೆ ಹಾಕೋದು.
ನನಗೆ ಆಚೆಗೆ ಇಬ್ಬರಿಗೂ ಸೇರಿ ಒಂದು ಬಿಸಿಬೇಳೆ ಬಾತ್.
ಹಾಂ, ನನಗೆ ನಿನಗೆ ಸೇರಿ ಒಂದು.
MTR bisibele bath ಇವತ್ತು ಮಧ್ಯಾಹ್ನ ಊಟಕ್ಕೆ. ಈಗ ನಾವು ಹೊರಗಡೆ ಓಡಾಡ್ಕೊಂಡು ಬಂದಿದ್ದೀವಿ, ಮತ್ತೆ ಹೋಗಬೇಕು, ಆಮೇಲೆ ಊಟ ಮಾಡಿ ಹೋಗಬೇಕು. ನೋಡ್ಬೇಕು, ಸೈಕ್ಲಿಂಗ್ ಎಲ್ಲ ಮಾಡೋ ಪ್ಲ್ಯಾನಲ್ಲಿ ಇದ್ದಾರೆ. ಈಗೊಂದು ಇಟ್ಕೊಂಬಿಟ್ಟು ಓವನ್ ಇರೋದ್ರಿಂದ ಚೆನ್ನಾಗಾಗಿದೆ, ಬಿಸಿ ಮಾಡ್ಕೊಂಬಿಡಕ್ಕೆ.
ಟೂ ಗಿಡು, ಸ್ವಲ್ಪ ಟೂ ಗಿಡು, ಟೂ ಗಿಡು.
ಬೇಡ, ಅದು ಬಿಸಿನೇ ಬಿಸಿ ಇಲ್ಲೇ ಬಿಸಿ ಆಗ್ತಾ ಇಲ್ಲ ನಾನು.
ರಾಶಿ ಬಿಸಿ ಆದರೆ ಗ್ಲಾಸ್ ಒಡೆದೋಗ್ತು.
ನೀರು ಬಿಸಿ ಕಾಣಲ್ಲ.
ಮುಷ್ಕಳ
ಇವಾಗ ರೆಡಿಯಾಗಿದೆ ನೋಡೋಣ, ಓಪನ್ ಮಾಡಿ ತೆಗೆಯೋಣ. ಪ್ಲೇಟ್ ಇಟ್ಕೊಳ್ಳೋದು ಬೇಕು.
ಅಲ್ಲ, ನನಗೆ ಹರ್ಷಿಗೆ ಇಬ್ಬರಿಗೂ ಅರ್ಧ ಅರ್ಧ.
ಅರ್ಧ ಅರ್ಧನಾ?
ಯಾ.
ಇವಾಗಷ್ಟೇ ತಿಂದ್ವಲೆ. ಬಿಸಿ ಆಯ್ತಾ ಒಂದು ಸ್ವಲ್ಪನಾರು?
ಹ್ಞೂ, ಬಿಸಿ. ಎರಡೆರಡು ಸಲ ಮಾಡಾದ್ರೆ ಒಂದೇ ಸಲ ಕಪ್ತಿದೆ.
ಎಂತ ವಿಚಿತ್ರ ಕಾಣಿಸ್ತದೆ,
ರಾಶಿ ಮಿತ್ರ ಥರ ಕಾಣ್ತಿತ್ತು.
ಬಟ್ ಓಕೆ, ತಿನ್ಲಕ್ಕು.
ಬೇರೆದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಇದು ಸಾಂಬಾರನ್ನ ಇದೆಲ್ಲ ಅಡ್ಡಿಲ್ಲ.
ಉಪ್ಮಾ, ಪೋಹ ಅದೆಲ್ಲ
ಉಪ್ಪುಮಾ, ಅವಲಕ್ಕಿ, ಪೋಹ
ಪೋಹಾ ಮಸ್ತ್ ಇದ್ದು, ಪೋಹಾ ಬೆಸ್ಟ್.
ಬೆಸ್ಟ್. ಉಪ್ಮಾ
ಓ ಫಸ್ಟ್ ನಂಬರ್ ಅದ ಎರಡಕ್ಕೆ. ಕಡೆಗೆ ಇದಕ್ಕೆ ನಂಬರ್ ಕೊಡ್ಲಕ್ಕ.
ಇದು ಓಕೆ, ಅಂದರೆ ಇವಾಗ ಪ್ಯಾಕೆಟಿಂದ ತೆಗ್ದಾಗ ಹಂಗೆ
ಅಮ್ಮ, ರಾತ್ರಿ ಮಾಡೋ ಚಲೋಗಿತ್ತು.
ತಿನ್ನಾಗಿದ್ದಂಗೆ ಇಲ್ಲ.
ಮನೆ ರಾತ್ರಿ ಎಷ್ಟು ಸತಿ ಮಾಡಿದಿ?
ನಿನ್ನೆ ರಾತ್ರಿ ಮೂರು ಸಲ ಮಾಡಿ ಗ್ಲಾಸ್ ಡಮಾರ್. ಕೆಳಗಡೆ ಇಟ್ಟಿರೋ ಗ್ಲಾಸು ಹೀಟಿಗೆ ಒಡೆದೋಗ್ಬಿಡ್ತದು. ಅದಕ್ಕೆ ಈಗೆಲ್ಲ ಜಾಸ್ತಿ ಮಾಡೋದಿಲ್ಲ, ಎರಡೇ ಸಾರಿ. ಅದು ಮೂರ್ ಮೂರು ಸಾರಿ ಮೂರು ಜನರನ್ನ ಬಿಸಿ ಮಾಡಿದ್ನಲ್ಲ, ಅದು ತುಂಬಾ ಹೀಟ್ ಆಗೋಯ್ತು.
ನಾವಿಲ್ಲಿ ಸೈಕಲ್ ತೊಗೊಬಂದ್ಕೊಂಡ್ವಿ. ಸೈಕಲ್ ತೊಗೊಬಂದು ತುಂಬ ಚೆನ್ನಾಗಾಯಿತು ಇಲ್ಲಿ ಓಡ್ಸೋಕ್ಕೆ. ಆರುಷಿ ಅಂತೂ ಫುಲ್ ಬಂದಾಗಿಂದ ಅವರೆಲ್ಲ ಸೈಕಲ್ ಓಡಿಸಿದ್ದು ನೋಡ್ಬಿಟ್ಟು ನಾನು ಸೈಕಲು ತೊಗೊಬರ್ಬೇಕಿತ್ತು, ನನಗೂ ಇಲ್ಲಿ ಓಡಿಸ್ಬೇಕು ಓಡಿಸ್ಬೇಕು ಅಂತಿದ್ಲು. ಅಂತೂ ಅವಳ್ದು ಆಸೆನೂ ಈಡೇರ್ತು. ಮತ್ತು ನನಗೂ ಕೂಡ ಯಾವ್ದಾದ್ರು ಬೇರೆ ಕಂಟ್ರೀಲಿ ಸೈಕಲ್ ಓಡಿಸ್ಬೇಕು ಅಂತ ಇತ್ತು. ಅದು ಕೂಡ ಇವತ್ತು ಬಕೆಟ್ ಲಿಸ್ಟಲ್ಲಿ ಒಂದು ಟಿಕ್ ಆದಂಗೆ.
ಮಜಾಗ್ತಿದ್ದ?
ಎಸ್, ನಾ ಪಾರ್ಕಿಗೆ ಹೋಗ್ತೀವಿ.
ಅಲ್ಲೆಲ್ಲ ಹೋಪ್ಲಾಗ ಆರುಷಿ ಹಂಗಲ್ಲ.
ಜಪಾನಿ.
ಓ ಮೇಡಮ್, ನನಗೆ
ಎಂಟ್ರೆನ್ಸ್
ಇದೊಂಥರ ಶ್ರೈನ್ ಥರನೇ ಅನ್ಸುತ್ತೆ.
ಎಲ್ಲೆಲ್ಲಿ ದೇವಸ್ಥಾನ ಇದ್ದೋ ಅದು ಹಿಂಗೆ ಇರ್ತದ.
ಹಾ.
ಇಲ್ಲಿ ದೇವಸ್ಥಾನಗಳೆಲ್ಲ ಹಿಂಗೆ ಇರ್ತದೆ.
ನನ್ನ ಪಾರ್ಕ್ ಎಂಟ್ರೆನ್ಸ್. ನಾ ಓಡಿಸಲ್ಲ. ಅಲ್ಲ, ಓಡಿಸ್ಲ. ಇದು ಕಡಿಮೆ.
ಸೀಟ್ ಕೆಳಗೆ ಮಾಡ್ಕೊಡೋದಕ್ಕೆ.
ಇವಾಗ ಆರುಷಿ ಸೈಕಲ್ ಸವಾರಿ ಮಾಡ್ಕೊಂಡು ಹೋಗೋಳು.
ಫೋನ್ ಇದು.
ಆರುಷಿನ ನಾವೀಗ ಫಾಲೋ ಮಾಡೋದು.
ಇಂಟರ್ನ್ಯಾಷನಲ್ ಲೈಸೆನ್ಸ್ ಬೇಕು.
ಓ, ಅದ್ರ ಓಡಿಸುನ.
ಇಂಟರ್ನ್ಯಾಷನಲ್.
ಈ ಥರ ಗಾಡಿ ಓಡಿಸೋದಕ್ಕೆ ಇಂಟರ್ನ್ಯಾಷನಲ್ ಲೈಸೆನ್ಸ್ ಬೇಕಂತೆ. ಸೈಕಲ್ ರೆಂಟಿಗೆ ತೊಗೊಂಡು ಬರೋ ಹೋದಾಗ ಅದನ್ನ ಕೇಳ್ಕೊಂಡು ಬಂದರು ಅಂತ ಹೇಳ್ತಾ ಇದ್ರು. ನಾನು ಹೋಗಿರಲಿಲ್ಲ, ನಾನೊಂದು ವಿಡಿಯೋ ಎಡಿಟ್ ಮಾಡ್ತಾ ಕೂತಿದ್ದೆ ಆವಾಗ. ನಾನು ಊರಲ್ಲಿ ಮಾಡಿದಂಥ ವಿಡಿಯೋ ಎಲ್ಲ ಇಲ್ಲಿ ಬಂದು ಕೂತು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಅಲ್ಲಿ ಎಡಿಟಿಂಗ್ ಮಾಡ್ಕೊಂಡಿರಲಿಲ್ಲ ನಾನು, ಹಾಗೆ ತೊಗೊಂಡು ಬಂದಿದ್ದೆ ವಿಡಿಯೋ.
ಡ್ರೆಸ್ ಹಾಕಳ.
ಓ,
ಮಜ್ ಮಜಾ ಡ್ರೆಸ್
ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ ಹಾಕೊಳ್ಳೋದು.
ಕೂತ್ಕೊಂಡು ಇದಾಗುದಿಲ್ಲ. ಇವಾಗ ಹೋಗ್ತಕ್ಕ ಸಂಜೆ ಆದ್ಮೇಲೆ ಹೋಗ್ತಕ್ಕ ಶಿಬುಯಾ ಕ್ರಾಸಿಂಗ್ ಹತ್ರ.
ಊರಿನ ವಿಡಿಯೋ ಎಲ್ಲ ನಾನು ಜಪಾನಿಗೆ ಬಂದು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಇನ್ನು ಜಪಾನ್ ವಿಡಿಯೋ ಎಲ್ಲ ಬೆಂಗಳೂರಿಗೆ ಹೋದ್ಮೇಲೆ ಬರುತ್ತೆ. ಯಾಕೆ ಅಂದರೆ ಇನ್ನು ಈ ಊರಿನ ವಿಡಿಯೋ ಎಲ್ಲ ಮುಗಿದ ಮೇಲೆ ಜಪಾನ್ ವಿಡಿಯೋ ಹಾಕೋದು, ಮತ್ತೆ ನಿಮಗೆ ಊರ ವಿಡಿಯೋನೇ ಸಿಗತ್ತೆ. ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ ನಾವು. ಇಲ್ಲೆಲ್ಲ ಬಿಲ್ಡಿಂಗ್ ಕಟ್ತಿದ್ದ ಬಿಲ್ಡಿಂಗಿಗೆಲ್ಲ ಒಳ್ಳೆ ಅಂಗಿ ಹಾಕಿಡಿಕಿದೆ.
ಸೈಡ್ ಬಾ.
ಖುಷಿ ಬ್ಯಾಗ್ನ ಎಲ್ಲ ಬದಿಗೂ ಅಪ್ಪನ ಕೈಲಿ ಒರ್ಸ್ ಕಳಿಸ್ತು.
ಅಪ್ಪನೇ ಇಡ್ಕತೆ.
ಬ್ಯಾಗ್ ಬ್ಯಾಗ್ ತಪ್ಪದ ಖುಷಿ, ಬ್ಯಾಗ್ ಹೊತ್ಕೊಂಡು ಹೋಗ್ತದ ಅಪ್ಪ.
ಇದ್ರಲ್ಲಿ ನನ್ನ ಬ್ಯಾಗಳ ಇರ್ಲಿ ಅದ್ರಲ್ಲೆಲ್ಲ
ನಂಗಳ items ನನ್ನ ಬ್ಯಾಗಾಗ ಒಂದಿಷ್ಟು ಐಟಮ್ಸ್ ಇದ್ದಾವೆ.
ಸೊ it's like ಎಲ್ಲ ಸೆಕೆ ಆಗ್ತದೆ.
ವಾಕಿಂಗ್ ಮಾಡ್ಕೊಂಡು ಬಂದ್ರು ಗೊತ್ತಾಗ್ತಿತ್ತು ಇಲ್ಲೇ ಪಕ್ಕದಲ್ಲಿ ಇದ್ದೋಳಿ.
ಇಲ್ಲ, ಆ್ಯಕ್ಚುಲಿ ಅಮ್ಮ ಇಲ್ಲಿ ವಾಕಿಂಗ್ ಗೀಕಿಂಗ್ ಮಾಡ್ರೇನೆ ಮಜಾ ಆಪುದು.
ಅಷ್ಟೇ ಚಲೋ ಇದ್ದು ಬೆಳಗ್ಗೆ ನಾವು ಬೇಗ ಎದ್ದು ನಾಳೆ ಬೆಳಿಗ್ಗೆ ಎಷ್ಟು ಸೈಕಲಿಗೆ ಒಂದು ತಾಸಿಗೆ ಇಲ್ಲಿ
ಇಲ್ಲಿ ಸೈಕಲ್ ಓಡಿಸ್ಕೊಂಡು ಆಮೇಲೆ ಜಾಗಿಂಗ್ ಮಾಡ್ಕೊಂಡು. ಇಲ್ಲಿ ಜಪಾನಲ್ಲಿ ತುಂಬ ಚೆನ್ನಾಗಾಗುತ್ತೆ ಇಲ್ಲಿ ಸೈಕಲೆಲ್ಲ ಓಡ್ಸೋಕೆ. ನಾವು ಇವತ್ತು ರೆಂಟಿಗೆ ತೊಗೊಂಡ್ವಾ.
ಸೈಕಲ್ ತಗೊಂಡು ಬರೋದು ಒಂದ್ ದಿವಸದ ಹೆಸರಲ್ಲ, ಒಂದ್ ತಾಸಿಗೆ.
ಹಾಂ, ಒಂದು ತಾಸಿಗೆ ತಗೊಳೋದು, 2 ತಾಸು ತಗೊಳೋದು ಅದು.
ನಾ ಸ್ಟೂಡೆಂಟ್ ಆಗಿದ್ರೆ 1,000 ಲೆಸ್.
ನೀ ಅಲ್ಲ, ನಾನು ಇಬ್ಬರು ಸ್ಟೂಡೆಂಟೇ.
ಇಬ್ಬರು ಸ್ಟೂಡೆಂಟೇ ಇರೋದು. ಹಾ, ಹೋಗು ಹೋಗು.
ಸೊ ಅದು ಒನ್ ಡೇ ರೆಂಟಿಗೆ ತಗೊಳ್ಳಕ್ಕೆ, ಒನ್ ಡೇ ಅಥವಾ 2 ಡೇಸ್. ಅದರಲ್ಲೂ ಬೈಕಾಗ ಹೋಗಿದ್ವಲ್ಲ, ಬೈಕಲ್ಲೂ ಹೆಂಗಿತ್ತು ಅಂದರೆ ಡಿಫ್ರೆಂಟ್ ಟೈಪ್ಸು ಎಲೆಕ್ಟ್ರಿಕ್ ಬೈಕು ಇರ್ತಿತ್ತು ಇತ್ತು.
ಹ್ಮ್
ಆಮೇಲೆ ಬೇರೆ ನವನಿ ಬೈಕ್ಗಳು, ಪ್ರೀಮಿಯರ್ ಬೈಕು ಎಲ್ಲವ, ಅದಕ್ಕೆಲ್ಲ ದುಡ್ಡು ವೇರಿ ಆಗ್ತು, ಇನ್ನೂ ಜಾಸ್ತಿ ಆಗ್ತು.
ಹ್ಮ್
ಆಮೇಲೆ ರೆಂಟ್ ಒನ್ ಡೇ ರೆಂಟಿಗೆ ತಗೊಳ್ಳಕ್ಕೂ, 2 ಡೇಸಿಗೆ ತಗೊಳ್ಳಕ್ಕೂ, 3 ಡೇಸಿಗೆ ತಗೊಳ್ಳಕ್ಕೂ, ಬಟ್ ಒನ್ ಅವರಿಗೆಲ್ಲ ಕೊಡ್ತಿದ್ರು. ಸೊ ನಂಗೆ ಒನ್ ಡೇಗೆ ತಗೊಳಕ್ಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಒನ್ ಡೇಗೆ ತಗೊಂಡು ಅಂದ್ರೆ ನಂಗೆ 5:30 ಅಥವಾ ಕ್ಲೋಸ್ ಮಾಡ್ತಾರೆ.
ಅದ್
ಸೊ ಇವಾಗ 5:30 ಕೊಟ್ಟಿಗೆ ಬರ್ತಾರೆ.
ಅದಕ್ಕೆ ಕೊಟ್ಟಿಗೆ ಬರಕ, ಕೊಟ್ಟಿಗೆ ಹಂಗೆ ಓಡಾಡ್ಕೊಂಡು ಹೋಗ್ಬೋದು ಸಂಜೆ.
5500 ಯೆನ್ನು ಒನ್ ಡೇಗೆ ಆ ಬೈಕ್ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಅದು.
ಹ್ಮ್
ನಂಗೆ ಸ್ಟೂಡೆಂಟ್ ಆಗಿದ್ದಕ್ಕೆ 1000 ಏನು ಕಮ್ಮಿ ಆಯ್ತು, 4500 ಯೆನ್. ಇಲ್ಲಿ ಓಡ್ಸೋದು ಮಾತ್ರ ನಿಜ ಬೆಸ್ಟ್ ಅಂದರೆ ಬೆಸ್ಟ್ ಆಗ್ತದೆ.
ಮಸ್ತ್ ಆಗ್ತದಲ್ಲ.
ಎಷ್ಟು
ನಾವೊಂಥರ ಜಪಾನಿಗೆ ಬಂದು ಇಲ್ಲೇ ಉಳ್ದವ್ರ ಥರ ಎಂಜಾಯ್ ಮಾಡಿದೀವಿ ನಿಜ ಹೇಳ್ಬೇಕಂದ್ರೆ. ಅಪಾರ್ಟ್ಮೆಂಟಲ್ಲಿ ಉಳ್ದಿರೋದ್ರಿಂದ ಒಂಥರ ಇಲ್ಲಿ ಎಲ್ಲ ಶಾಪಿಂಗ್ ಮಾಡೋದು, ಮತ್ತು ತರಕಾರಿ ಆಗಲಿ ಹಣ್ಣಾಗಲಿ ಎಲ್ಲ ತೊಗೊಂಡು ಬಂದ್ಕೊಳ್ಳೋದು, ಓವನ್ನಲ್ಲೆಲ್ಲ ಅಡುಗೆ ಅದು ಇದೆಲ್ಲ ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿ ಸೇಮ್ ಇಲ್ಲೇ ಇದ್ದವ್ರ ಥರ ಎಂಜಾಯ್ ಮಾಡ್ತಾ ಇದ್ದೀವಿ. ಸೈಕಲ್ ಓಡಿಸೋದು ಮತ್ತು ವಾಷಿಂಗ್ ಮಷಿನ್.
ಬಕೆಟ್ ಲಿಸ್ಟ್ ಅಲ್ಲಿತ್ತು ನಂಗೆ ಸೈಕಲ್, ಫಾರಿನ್ ಕಂಟ್ರಿಲಿ ಸೈಕಲ್ ಓಡಿಸೋದು ನಿಜ ಒಳ್ಳೆ ಮಜಾ ಆಯ್ತು. ಇಲ್ಲಿ ರೋಡ್ ಅಂತೂ ಫುಲ್ ಬೆಸ್ಟ್ ಇರ್ತಲ್ಲಿ, ಸೈಡ್ ವ್ಯೂ ಎಲ್ಲ ಮಸ್ತ್ ಒಳ್ಳೆ. ಇವತ್ತು ಇಂಥದ್ದು ವೆದರು ಅಷ್ಟು ಚಲೋ ಇತ್ತು, ಟೆಂಪ್ರೇಚರ್ ಬೆಸ್ಟ್ ಇದ್ದು ಮಾತ್ರ, ಒಳ್ಳೆ ಗಾಳಿ,
ಇವತ್ತು ಬಿಸಿಲೇ ಬಂದಿಲ್ಲ ಇವತ್ತು, ಬರೀ ಗಾಳಿ ಮೋಡ ತಂಪು ವಾತಾವರಣ.
best best time to do such things.
ಇವ್ರು ಮೂರು ಜನನು ಸೈಕಲ್ ಓಡಿಸಿದ್ರು, ನನಗೂ ಓಡಿಸಿ ಅಂತ ಮೂರು ಜನನು ಫೋರ್ಸ್ ಮಾಡಿ ಹಸ್ಬೆಂಡ್ ಹಿಡ್ಕೊಂಡೆಲ್ಲ ಮಾಡಿದ್ರು. ಆದ್ರೂ ಅಷ್ಟು ಧೈರ್ಯ ಬಂದಿಲ್ಲ ನಂಗೆ, ಎಲ್ಲಾದ್ರೂ ಬಿದ್ದುಬಿಟ್ರೆ ಅಂತ ಭಯ ಆಯಿತು. ಚಿಕ್ಕವಳಿರುವಾಗ ಓಡಿಸಿದ್ದು ಅಷ್ಟೇ ನಾನು, ಅದಾದ್ಮೇಲೆ ಯಾವತ್ತೂ ಓಡಿಸಿರ್ಲಿಲ್ಲ.
ನಾವು ಗೋ ಕಾರ್ಟಿಂಗು ಮಾಡಬೇಕು ಅಂದ್ಕೊಂಡ್ವಿ. ಸ್ವೀಟ್ ಕಾರ್ಟ್ ಬರುತ್ತೆ ಅವಾಗ ಅಮ್ಮ ತೋರಿಸಿದ್ರಲ್ಲ, ಅದು ಮಾಡೋಣ ಅಂದ್ಕೊಂಡ್ವಿ. ಬಟ್ ಅದಕ್ಕೆ ಇಂಟರ್ನ್ಯಾಷನಲ್ ಲೈಸೆನ್ಸ್ ಬೇಕಂತೆ. ಸೊ ನಾವೆಲ್ಲ ಮಾಡಂಗಿಲ್ಲ, ಅಪ್ಪಂಗಾದರೂ ಇಂಟರ್ನ್ಯಾಷನಲ್ ಲೈಸೆನ್ಸ್ ಬೇಕು. ಅದಕ್ಕಾಗಿ
ಅದಕ್ಕೆ ಅಪ್ಪ ಲೈಸೆನ್ಸ್ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಮಾಡ್ಸ್ಕತ್ತೆ, ಇಲ್ಲಿ ಬಂದಾಗೆಲ್ಲ ಕಾರೆಲ್ಲ ತಕೊಂಡು ಓಡಿಸಲತ್ತದ ಬಾಡಿಗೆಗೆ.
ನೆಕ್ಸ್ಟ್ ಟೈಮ್, ಹೌದು, ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋಗುವಾಗ ಇಂಟರ್ನ್ಯಾಷನಲ್ ಲೈಸೆನ್ಸ್ ಮಾಡ್ಕೋಬೇಕು ಅಂತ.
ಈ ಸಲ ಜಪಾನ್ ನಂಗೆ ಒಂಥರ ಇಲ್ಲೇ ಇದ್ದವ್ರ ಥರ ಎಂಜಾಯ್ ಮಾಡಿದ್ದಲ್ದ.
ಚಲೋ ಆಯ್ತು.
ಇಲ್ಲಿ ಕಾರ್ಗಳು ಎಂತ ಮಸ್ತ್ ಇದ್ವು.
ಟೂರಿಗೆ ಬಂದವ್ರಕ್ಕಿಂತ ಒಂಥರ ಇಲ್ಲೇ ಇದ್ದಂಗೆ ಅಪಾರ್ಟ್ಮೆಂಟಲ್ಲಿ ಉಳಿದಕ್ಕೆ ಎಲ್ಲ.
ಎಸ್.
ನಂಗೊಪ್ಪ
ಇವಾಗ ಕ್ರಾಸ್ ಮಾಡಿಕೊಂಡು ತಿರ್ಗಾ ಸೈಕಲ್ನ ಕೊಟ್ಬಿಟ್ಟು ಬರೋದು. ಕೊಟ್ಬಿಟ್ಟು ಬಂದಮೇಲೆ ಬೇರೆ ಕಡೆ ಎಲ್ಲರೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೈಟ್ ಲೈಫ್ ಸಖತ್ತಾಗಿರುತ್ತೆ. ಸೊ ಲೈಟ್ಸ್ ಎಲ್ಲ ನೋಡೋಕ್ಕೆ ರಾತ್ರಿ ಹೊತ್ತು ಲೈಟ್ ಶೋ ಇದೆ ಟೋಕಿಯೋ ಮೆಟ್ರೋಪಾಲಿಟನ್ ಗೌರ್ಮೆಂಟ್ ಬಿಲ್ಡಿಂಗಲ್ಲಿ. ಅದನ್ನು ನೋಡಬೇಕು ಅಂತ ಇದೆ ನಮಗೆ. ಸೊ ನೋಡ್ಕೊಬರೋಣ ಅಂತ. ಇವತ್ತು ಫುಲ್ ಫ್ರೀ ಆಗಿದ್ದೀವಿ. ತುಂಬ ಏನು ಹೆಕ್ಟಿಕ್ ವಾಕ್ ಏನೂ ಇಲ್ಲದೆ ಚಿಲ್ಲಾಗಿ ಸೈಕಲ್ ಗಿಕಲ್ ಓಡಿಸ್ಕೊಂಡು ಪಾರ್ಕ್ ಬದಿಯೆಲ್ಲ ಓಡಾಡಿಕೊಂಡು.
ಇಲ್ಲೇ ಇರೋರ್ ಥರ ಎಂಜಾಯ್ ಮಾಡಬೇಕು ಅಂತಾನೆ ಇವತ್ತು ಆರಾಮಾಗಿದ್ದೀವಿ.
ಎವ್ರಿ ಸಿಂಗಲ್ ಟೈಮ್ ಬರೀ ಇನ್ನೊಂದು ಬಿಲ್ಡಿಂಗ್ ನೋಡೋಕ್ಕೆ ಅಂತಲೇ ಓಡಾಡೋದು ಬೇಡ, ಇಲ್ಲೇ ಸ್ವಲ್ಪ ಓಡಾಡಿ ಎಲ್ಲ ಮಾಡೋಣ. ನಮ್ಮ ಅಪಾರ್ಟ್ಮೆಂಟ್ ಸುತ್ತಮುತ್ತನೇ ಗೊತ್ತಿರಲ್ಲ ಅಂತ ನಾವು ಹಿಂಗೆ ಮಾಡಿದ್ವಿ. ಇವತ್ತು ತುಂಬ ಮಜಾ ಬಂತು. ಇವಾಗ ಸಂಜೆ 5:15 ಆಗಿದೆ. ಫುಲ್ ಎಲ್ಲ ಮೋಡ ಕವಿದ ವಾತಾವರಣ ಟೈಪ್, ಗಾಳಿ ಚೆನ್ನಾಗಿ ಗಾಳಿ ಇದೆ.
ಸಿಕ್ಕಾಪಟ್ಟೆ ಗಾಳಿ ಇವತ್ತು. ಮತ್ತೆ ಇಲ್ಲಿ ಇನ್ನೊಂದು ಏನಂದ್ರೆ, ಎಲ್ಲ ನೋಡಿದ್ರು ಹೂವಿನ ಗಿಡಗಳು ನೋಡಕ್ ತುಂಬಾ ಚೆನ್ನಾಗಿದೆ ಮಾತ್ರ ರೋಡ್ ಸೈಡ್ ಎಲ್ಲ.
ಹೂ ಇದು ನನ್ ಆವಾಗ ಬಂದಿದ್ವಲ್ಲೇ, ನಂಗೆ ಈ ಹೂ ರಾಶಿ ಇಷ್ಟ ಆಗೋಗಿತ್ತು. ಇದು ನೋಡಿ, ಇದು ಇನ್ನೂ ಇಷ್ಟ, ಇದು ತುಂಬ ಚೆನ್ನಾಗಿದೆ. ಇದು ಈ ರೋಡಲ್ಲಿ ಕಾರ್ಗಳು ಅಷ್ಟೇ, ನಾನಾ ಥರ ಕಾರ್ಗಳಿದೆ, ತುಂಬ ಚೆನ್ನಾಗಿರೋ ಕಾರ್ಗಳು. ಇಲ್ಲಿ ವಾಕಿಂಗ್ ಮಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಮಾತ್ರ.
ನೋಡಕ್ಕೆ ಹೆಂಗೆ ಸೈಕಲ್ ಓಡಿಸ್ಕೋಗ್ತಿದ್ದೋಳಿ. ಇವಾಗ ರೆಂಟಿ ತಕೊಂಡಿರೋ ಸೈಕಲ್ನ ಕೊಟ್ಬಿಟ್ಟು ಹೋಗೋದಕ್ಕೆ ಅಂತ ಬಂದಿದ್ದೀವಿ ಈಗ ಇಲ್ಲಿ. ಸುಮಾರು ವಾಕತ್ತು ನಾವಕ್ಕೆ. ಒಳ್ಳೆ ಇತ್ತು ಏರಿಯಾ.
ಈ ಕಡೆ ಬಂದಿದ್ವಿ ಇಲ್ಲಿ.
ಈ ರೂಟ್ ಬಂದಿದ್ದಿಲ್ಲ ನಂಗೆ, ಆ ಕಡೆ ಅಷ್ಟೇ ತಿರುಗ್ತಿದ್ದ.
ಅಲ್ಲೇ ಹೋಗ್ಕೊಂಡು ಅಲ್ಲಿ ಟ್ರೈನ್ ಸ್ಟೇಷನ್ ಸಿಗ್ತಾ ಇಲ್ಲ, ಫುಲ್ ಆ ಕಡೆ ಓಡಿ ಈ ಕಡೆ ಓಡಿ, ಈ ಕಡೆಯಿಂದ ಹೋಗಿದ್ರೆ ಈಸಿ ಆಗ್ತಿತ್ತು. ಅದಕ್ಕೆ ಅಂದ್ರೆ ಆ ಕಡೆಯಿಂದ ಹೋದ್ರೆ ಅಸಕುಸಬಶಿ ಟ್ರೈನ್ ಸ್ಟೇಷನ್, ಈ ಕಡೆ ಅಕಿಯಾಬರ.
ಈ ಕಡೆ ಅಕ್ಕಿಯ ಬಾರ್, ಈ ಕಡೆ
ನಾವು ಎರಡೂ ಒಂದೇ ಕಡೆ ರೋಡಲ್ಲಿ ಹೋಗಿ ಟ್ರೈ ಮಾಡ್ತಿದ್ದು.
ನಂಗೂ ಅಕ್ಕಿಯ ಬಾರ ಹೋಗ್ತಿತ್ತ ಹೋಗಕ್ಕಾರ ಇಲ್ಲಿಗೆ ತಿರುಗ್ ಬರಕ್ಕಾರೆ ಅಸಕುಸ ಬಸ್ಸಿಗೆ ಬರ್ತಿತ್ತ. ಇಲ್ಲಾಗಿರ ಅಸಕುಸ ಟ್ರೈನಿಗೆ ಬಂದ್ಬಿಟ್ಟಿತ್ತ.
ಬೈಕ್ ಹೇಳ್ದ ಚಲೋ ಇತ್ತು. ಫುಲ್ ಫಾಸ್ಟ್ ಅಂದ್ರೆ ಫುಲ್ ಸ್ಪೀಡಾಗಿ ಹೋದೆ.
ಕೊಡಕ್ಕೆ ಬಂದಿಯಾ?
ನಂಗೆ ಸದ್ಯ ನಂಗೆ ಹೋಗೋ ಫುಲ್ ಫಾಸ್ಟಾಗಿ ಹೋಗ್ತೀನಿ. ಅಲ್ಲಿ ಎಲ್ಲ ಕಡೆ ಗ್ರೀನ್ ಲೈಟ್ ಇತ್ತು, ಓಪನ್ ಇದ್ದಿತ್ತು. ಒಂದೇ ಇದ್ರಲ್ಲಿ ಫುಲ್ ಇದ್ರಲ್ಲಿ ಒಳ್ಳೆ ಮಜಾ ಆತು.
ನಂಗೋಕ್ ರೆಡ್ ಲೈಟ್ ಬಿದ್ದೊತ್ತು. ಇಲ್ಲಿ ಮತ್ತೆ ಸಖತ್ತಿದಲ್ಲ.
ಫೋಟೋ ತಕೊಳ್ಳಿ.